So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಅನ್ನೋದು ನಿಮ್ಗೆ ಗೊತ್ತೈತಿ, ಆಲ್ರೆಡಿ ನೀವು ತಮ್ನೇಲ್ದಾಗ ನೋಡೇ ಇರ್ತೀರಿ. ಸೊ ಫ್ರೆಂಡ್ಸ್, ನೀವು ಏನಾರ ಯೂಟ್ಯೂಬರ್ ಆಗಿದ್ರೆ, ನೀವು ಏನಾರ ಯೂಟ್ಯೂಬ್ನ್ಯಾಗ ಬೆಸ್ಟ್ ಕಂಟೆಂಟ್ಗಳನ್ನ ಹಾಕೋತ ಬರ್ತಾ ಇದ್ರೆ, ಒಂದು ಯಾವುದೋ ಒಂದು ಕಂಟೆಂಟ್ ಇದಾತೇನಿಲ್ಲ, ನೀವು ಟೆಕ್ನಿಕಲ್ ಆಗಿರ್ಬೋದು, ನ್ಯೂಸ್ ಆಗಿರ್ಬೋದು, ಅಥವಾ ಏನಾರು ಸ್ಪೋರ್ಟ್ಸಿಂಗ್ ಬಗ್ಗೆ ಆಗಿರ್ಬೋದು, ಯಾವುದಾದ್ರು ರಿವ್ಯೂ ಕೊಡೋದಾಗಿರ್ಬೋದು, ಒಟ್ಟು ಯಾವುದ್ರ ಬಗ್ಗೆನೋ ಒಂದು ವಿಡಿಯೋನ ಮಾಡ್ತಿರ್ತೀರಿ. ಆದ್ರೆ ನಿಮಗೆ ಕಂಟೆಂಟ್ಗಳು ಸಿಗ್ತಿರಂಗಿಲ್ಲ. ನೀವು ಮತ್ತು ಕಂಟೆಂಟ್ಗಳನ್ನ ಎಲ್ಲಿ ಹುಡುಕ್ಬೇಕು ಅನ್ನೋದು ಭಾಳ ಮಂದಿಗೆ ಒಂದು ಬ್ಯಾಸ್ರ ಅನ್ನೋದಾಗಿರ್ತೈತಿ, ಒಂದು ಸಮಸ್ಯೆ ಅನ್ನೋದಾಗಿರ್ತೈತಿ. ಸೊ ಫ್ರೆಂಡ್ಸ, ಇಂಥವ್ರಿಗೆ ಇವತ್ತಿನ ಒಂದು ವಿಡಿಯೋದಾಗ ಒಂದು ಬೆಸ್ಟ್ ಕಂಟೆಂಟ್ನ ತೊಗೊಂಬರತ್ನು. ಯಾವುದಪ್ಪ ಅಂದ್ರೆ ನೀವು ಹುಡುಕುವಂಥ ಕಂಟೆಂಟ್ಗಳು ಎಲ್ಲಿ ಸಿಗ್ತಾವೆ ಅಂತೇಳಿ, ಮತ್ತು ಎಲ್ಲಿ ಹುಡುಕಿದ್ರೆ ಕಂಟೆಂಟ್ಗಳು ಸಿಗ್ತಾವೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ನೀವು ಭಾಳ ಈಸಿ ಆಗುವಂಗೆ ಒಂದು ಬೆಸ್ಟ್ ಅಪ್ಲಿಕೇಶನ್ ನಿಮ್ಗೆ ತಿಳಿಸ್ಕೊಡಕ್ಕೆ ಬಂದನು. ಈ ಒಂದು ಅಪ್ಲಿಕೇಶನ್ ರಿವ್ಯೂ ಬಂದುಬಿಟ್ಟು ನೀವು ಎಲ್ಲ ಥರ ಈ ಒಂದು ಟಾಪಿಕ್ಗಳ್ನ ಇಲ್ಲಿ ಸಿಗ್ತಾವೆ. ಮತ್ತು ಇದು ನ್ಯೂಸ್ ನ್ಯೂಸ್ ಪೇಪರಾಗಿ ವರ್ಕ್ ಮಾಡ್ತೈತಿ. ಇದು ಕನ್ನಡದವರ ಒಂದು ಈ ಒಂದು ಅಪ್ಲಿಕೇಶನ್ ಕಂಡು ಹಿಡ್ದಾರು. ಈ ಒಂದು ಕನ್ನಡದಾಗ ಒಂದು ಅಪ್ಲಿಕೇಶನ್ ಯಾವ ಥರ ಆಕತ್ತಂಬ ಅಂದ್ರೆ, ಇದು ನೀವು ಡೈಲಿ ನ್ಯೂಸ್ ಯಾವ ಥರ ನೋಡ್ತಿರ್ಲೆ, ನೀವು ಡೈಲಿ ನ್ಯೂಸ್ ಪೇಪರ್ ಏನು ನೋಡ್ತಿರ್ತಿರ್ಲೆ, ಅದೇ ಥರ ಡೈಲಿ ನ್ಯೂಸ್ಗಳು ಎಲ್ಲ ಥರ ಇಲ್ಲಿ ಸಿಗ್ತಾವೆ. ಮತ್ತು ನೀವು ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಕೊಂಡ ಮೇಲೆ ಈ ಒಂದು ಅಪ್ಲಿಕೇಶನ್ ಇಷ್ಟ ಆದ್ರೆ ಈ ಒಂದು ಅಪ್ಲಿಕೇಶನ್ಗೆ ಲೈಕ್ ಕೊಡಿರಿ, ಹಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ಲು ಹೊಸದೈತಿ, ಚಾನಲ್ದಾಗ ಹೊಸ ಹೊಸ ಕಂಟೆಂಟ್ಗಳ ಮೇಲೆ ವೀಡಿಯೋಗಳ್ನ ಮಾಡ್ತಿರ್ತೀನಿ. ನಿಮ್ಗೆ ಏನಾರ ಇನ್ಸ್ಟಾಗ್ರಾಮ್ನ್ಯಾಗ, ಫೇಸ್ಬುಕ್ನ್ಯಾಗ, ಯೂಟ್ಯೂ ಟೆಲಿಗ್ರಾಮ್ನ್ಯಾಗ ಮತ್ತು ಯೂಟ್ಯೂಬ್ನ್ಯಾಗ ಒಟ್ಟು ಅರ್ನಿಂಗ್ ಬಗ್ಗೆ ಏನೋ ಒಂದು ಅಪ್ಡೇಟ್ ಬೇಕಂದ್ರೂ ನನಗೆ ನೀವು ಕಮೆಂಟ್ ಮಾಡ್ಬೋದು. ನಾ ಅದ್ರ ಬಗ್ಗೆ ಆದಷ್ಟು ಜಲ್ದಿ ರಿಪ್ಲೈ ಕೊಟ್ಟು ಎರಡು ಮೂರು ದಿನದಾಗ ವೀಡಿಯೋ ಮಾಡಿ ಹಾಕಿರ್ತೀನಿ. ಮತ್ತು ಬರ್ರಿ, ಮತ್ತು ವೀಡಿಯೋ ಸ್ಟಾರ್ಟ್ ಮಾಡೋಣ, ಯಾವ ಥರ ಯಾವ ಒಂದು ಅಪ್ಲಿಕೇಶನ್ ಅಂತೇಳಿ. ಮೊದಲಿಗೆ ಬಂದುಬಿಟ್ಟು ಈ ಒಂದು ಅಪ್ಲಿಕೇಶನ್ ಹೆಸರು ಇಲ್ಲಿ ನೀವು ನೋಡ್ಬೋದು, ಕನ್ನಡ ಡೈಲಿ ನ್ಯೂಸ್ ಪೇಪರ್ ಅಂತೇಳಿ. ಈ ಒಂದು ಅಪ್ಲಿಕೇಶನ್ ಲಿಂಕ್ ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ಇಟ್ಟಿರ್ತೀನಿ. ಅಂದ್ರೆ ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟ್ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೋಬೋದು. ಮಾಡ್ಕೊಂಡ್ಮೇಲೆ ಓಪನ್ ಮಾಡಿರಿ. ನಾನು ಇದನ್ನು ಓಪನ್ ಮಾಡ್ತೀನಿ, ನೋಡ್ಬೋದು ನೀವು ಇಲ್ಲಿ. ಓಪನ್ ಮಾಡಿದ ಮೇಲೆ ಸ್ವಲ್ಪ ಲೋಡಿಂಗ್ ತೊಗೋತೈತಿ. ಇಲ್ಲಿ ನೀವು ನೋಡ್ಬೋದು, ಡೈರೆಕ್ಟಾಗಿ ಕೆಲವೊಂದಿಷ್ಟು ನ್ಯೂಸ್ ಪೇಪರ್ಗಳ್ನ ಇಲ್ಲಿ ತೋರಿಸ್ತೈತಿ. ನಿಮಗೆ ಬೇಕಾಗಿರುವಂಥ ನ್ಯೂಸ್ ಪೇಪರ್ನ ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ನ್ಯೂಸ್ಗಳ್ನ ಓದ್ಕೋಬೋದು. ಯಾವ ಥರ ನೀವು ನ್ಯೂಸ್ಗಳ್ನ ಇಲ್ಲಿ ನೋಡ್ಕೋಬೋದಪ್ಪ ಅಂದ್ರೆ, ನಿಮಗೆ ಬೇಕಾಗಿರುವಂಥ ನ್ಯೂಸ್ಗಳು ಎಲ್ಲಿ ಸಿಗ್ತಾವೆ ಅಂದ್ರೆ ಇಲ್ಲಿ ನೀವು ನೋಡ್ಬೋದು. ಇವು ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ ಅಂತೇಳಿ ಒಂದಿಷ್ಟು ಕ್ಯಾಟಗರಿ ಇರ್ತಾವಲ್ಲ, ಅದ್ರೊಳಗೆ ನಾವು ಬೇರೆದನ್ನು ಚಾಯ್ಸ್ ಮಾಡ್ತೀನಿ. ಈಗ ವಿಜಯ ಕರ್ನಾಟಕ ಅಂತೇಳಿ ಚೆಕ್ ಈಗ ನಾನು ಕ್ಲಿಕ್ ಮಾಡ್ತೀನಿ. ವಿಜಯ ಕರ್ನಾಟಕ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು, ಈಗ ಡೈಲಿ ನ್ಯೂಸ್ ಏನು ಬಂದಿರ್ತಾವಲ್ಲ ಡೈಲಿ ನ್ಯೂಸ್ಗಳು, ಅವನ್ನ ಇಲ್ಲಿ ತೋರಿಸ್ತೈತಿ. ನೀವು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ ಇವನ್ನ. ಇಲ್ಲಿ ಮ್ಯಾಲೆ ನೀವು ನೋಡ್ಬೋದು, ಇಲ್ಲಿ ಒಂದು ಲೈನ್ ಕೊಟ್ಟಿರ್ತಾನೆ.
This year, every year, nation.
ಸೊ ಫ್ರೆಂಡ್ಸ, ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದಿಷ್ಟು ಕ್ಯಾಟಗರಿ ಕೊಟ್ಟಿರ್ತಾನೆ. I P L, ಸುದ್ದಿ, ನಗರ, ಲೋಕಸಭಾ ಅಂತೇಳಿ, ವಾಣಿಜ್ಯ, ಸಿನಿಮಾ, ಜೀವನ ಶೈಲಿ, ಜ್ಯೋತಿಷ್ಯ, ಈ ಒಟ್ಟು ಇಲ್ಲಿ ಕ್ಯಾಟಗರಿಗಳು ಕೊಟ್ಟಿರ್ತಾನೆ. ಈ ಕ್ಯಾಟಗರಿ ಒಳಗೆ ನೀವು ಬೇಕಾಗಿರುವಂಥ ಕ್ಯಾಟಗರಿಗಳನ್ನ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ಸಿನಿಮಾ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಸಿನಿಮಾ ಮೇಲೆ ಯಾವ್ಯಾವ ಒಂದು ನ್ಯೂಸ್ಗಳು ಬಂದಾವ ಅಂತೇಳಿ. ಆ ಒಂದು ನ್ಯೂಸ್ ಮೇಲೆ ನೀವು ರಿವ್ಯೂನ ಕೊಡ್ಬೋದು ಅಥವಾ ಯಾವುದಾದ್ರೂ ಒಂದು ರಿವ್ಯೂ ಮೂವಿ ಅಪ್ಡೇಟ್ನ ನೀವು ನೀಡ್ಬೋದು. ಸೊ ಫ್ರೆಂಡ್ಸ್, ಈ ಥರ ನೀವು ಕಂಟೆಂಟ್ಗಳು ಈ ಒಂದು ಅಪ್ಲಿಕೇಶನ್ದಾಗ ನೀವು ಆರಾಮಾಗಿ ನೋಡ್ಬೋದು. ಮತ್ತು ನೀವು ಇಲ್ಲಿ ಇದು ನೋಡ್ಬೋದು, ನೀವು ಇಲ್ಲಿ ಇಲ್ಲಿ ಮೂರು ಲೈನ್ ಇದಾವಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಕೆಲವೊಂದಿಷ್ಟು ಇವನು ಕೊಟ್ಟಿರ್ತಾನೆ ಇಲ್ಲಿ ಕ್ಯಾಟಗರಿ. ಇಲ್ಲೂ ಸಹ ಇಲ್ಲೂ ಬರ್ತಾವೆ ಟೆಕ್ನಾಲಜಿ ಮೇಲೆ ನೋಡ್ಬೋದು. ಇಲ್ಲಿ ವೈರಲ್ ಚುನಾವಣೆ ಎಲೆಕ್ಷನ್ ಒಂದು ನಡೆಯತ್ಲಿ, ಅದ್ರ ಮ್ಯಾಗ ಒಂದು ಕೊಟ್ಟಿರ್ತಾನೆ ಕ್ಯಾಟಗರಿ. ವೈರಲ್ ಯಾವ್ದು ಟ್ರೆಂಡಿಂಗ್ ಐತ್ಲಿ ಅದ್ರ ಮ್ಯಾಗೂ ಒಂದು ಟಾಪಿಕ್ ಬಂದಿರ್ತೈತಿ. ಮತ್ತು ಆಟೋಮೊಬೈಲ್ ಏನೋ ಒಂದು ಹೊಸ ಹೊಸ ಪ್ರಾಡಕ್ಟ್ ಬಗ್ಗೆ ಬಂದ್ರೂ ಅದ್ರ ಬಗ್ಗೆನೂ ಒಂದಿಷ್ಟು ಬಂದಿರ್ತಾವೆ. ಮತ್ತು ಗೋರ್ಮೆಂಟ್ ಸ್ಕೀಮ್ ಯಾವ್ದಾರು ಒಂದು ಗೋರ್ಮೆಂಟ್ ರೂಲ್ಸ್ ಬಂದ್ರೂ, ಗೋರ್ಮೆಂಟ್ ಬಗ್ಗೆ ಏನಾದ್ರು ಒಂದು ಅಪ್ಡೇಟ್ ಬಂದ್ರೂ ಅದ್ರ ಬಗ್ಗೆನೂ ಒಂದಿಷ್ಟು ಅಪ್ಡೇಟ್ಗಳು ಕೊಟ್ಟಿರ್ತಾನೆ. ಮತ್ತು ನಿಮಗೆ ಎಜುಕೇಷನ್ ಮೇಲೆ ಬೇಕಾದ್ರೆ ಎಜುಕೇಷನ್ ಮೇಲೆ, ಸಿನಿಮಾ ಬೇಕಾದ್ರೆ ಸಿನಿಮಾ ಮೇಲೆ, ವೆಬ್ಸೈಟ್ ಬೇಕಾದ್ರೆ ವೆಬ್ಸೈಟ್ ಮೇಲೆ, ಟ್ರಾವೆಲಿಂಗ್ ಬೇಕಾದ್ರೆ ಟ್ರಾವೆಲಿಂಗ್ ಮೇಲೆ, ನಿಮ್ಗೆ ಇಲ್ಲಿ ಎಲ್ಲ ಥರ ಕ್ಯಾಟಗರಿಗಳನ್ನ ಇಲ್ಲಿ ಕೊಟ್ಟಿರ್ತಾನೆ. ಇಲ್ಲಿ ನೀವು ಆರಾಮಾಗಿ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕ್ಯಾಟಗರಿಗಳನ್ನ ಚೂಸ್ ಮಾಡ್ಕೋಬೋದು. ಮತ್ತು ಈಗ ಸದ್ಯಕ್ಕೆ ಯಾವುದು ನಿಮ್ಗೆ I P L ಬಗ್ಗೆ ಬೇಕಾದ್ರೆ I P L ಬಗ್ಗೆನೂ ಇಲ್ಲಿ ಕೊಟ್ಟಿರ್ತಾನೆ. ಇಲ್ಲಿ ನೀವು ಆರಾಮಾಗಿ ಎಲ್ಲ ಥರ ಕ್ಯಾಟಗರಿಗಳನ್ನ ನೀವು ಇಲ್ಲಿ ಹುಡುಕ್ಯಾಡ್ಕೊಂಡು ಆರಾಮಾಗಿ ನೀವು ಅದ್ರ ಬಗ್ಗೆ ತಿಳ್ಕೊಂಡು ಓದ್ಕೊಂಡು ನೀವು ಆರಾಮಾಗಿ ವೀಡಿಯೋ ಮಾಡ್ಬೋದು. ಏನು ಅಭ್ಯಂತರ ಇರೋದಿಲ್ಲ. ಮತ್ತು ಈ ಒಂದು ಅಪ್ಲಿಕೇಶನ್ ಕನ್ನಡದವ್ರು ಮಾಡಿದ್ರಿಂದ ಈ ಒಂದು ಅಪ್ಲಿಕೇಶನ್ ನಿಮಗೆ ಸಜೆಷನ್ ಮಾಡತ್ನು. ಈ ಮತ್ತು ನಾ ನಾನು ಕೂಡ ಇದೇ ಒಂದು ಅಪ್ಲಿಕೇಶನ್ದಾಗ ಟ್ರೈ ಮಾಡ್ತೀನಿ ಯಾವ ಥರ ಕಂಟೆಂಟ್ಗಳು ಹುಡುಕ್ಬೇಕಂತೇಳಿ. ಮತ್ತು ಈ ಒಂದು ವಿಡಿಯೋನ ನೀವು ಪೇಷನ್ಸಿಂದ ನೋಡಿದ ಮೇಲೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇದೇ ಥರ ಬೆಸ್ಟ್ ಕಂಟೆಂಟ್ಗಳನ್ನ ಟಾಪಿಕ್ಗಳನ್ನ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.